ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ, ರವಿ, ಸೂರ್ಯ ಮೂರು ಜನನು ಅವ್ರ ಹೆಂಡ್ತೀರು ಹೇಳಿದ ಮಾತು ಕೇಳ್ತಿಲ್ಲ ಅಂತ ಬೇಜಾರು ಮಾಡಿಕೊಂಡು ಎಣ್ಣೆ ಹೊಡಿತಾ ಕುಳ್ತಿರ್ತಾರೆ. ಸ್ವಲ್ಪ ದಿನ ಹೆಂಡ್ತಿ ಜೊತೆ ಮಾತಾಡಲಿಲ್ಲ ಅಂದರೆ ಅವಳು ಬೇರೆಯವ್ರ ಜೊತೆ ಹೊರಟೋಗ್ಬಿಡ್ತಾಳೆ ಅಂತ ನನ್ನ ಫ್ರೆಂಡ್ ಹೇಳ್ದ ಅಂತಾನೆ ಮನೋಜ. ಆ ಥರ ಎಲ್ಲ ನಡೆಯುತ್ತೆ ಅಂದರು ಅನ್ನೋವಾಗ ನಡೆಯುತ್ತೆ ಕಣೋ ಅಂತಾನೆ ಸೂರ್ಯ. ಹೆಂಡ್ತಿ ಜೊತೆ ಜಗಳ ಮಾಡಿಬಿಟ್ಟು ಮಾತಾಡ್ದೇನೆ ಇದ್ದರೆ ಅವಳು ನೋಡೋ ತನಕ ನೋಡಿ ಇನ್ಮೇಲೆ ಇವನ ಜೊತೆ ಇದ್ದರೆ ಪ್ರಯೋಜನ ಇಲ್ಲ ಅಂತ ಹೊರಟೋಗ್ಬಿಡ್ತಾಳೆ ಅಂತಾನೆ ಸೂರ್ಯ. ನನ್ನ ಫ್ರೆಂಡ್ಗೂ ಸಹ ಹೀಗೆ ಆಗಿದೆ ಅನ್ನೋವಾಗ ಅಯ್ಯಯ್ಯೋ ಏನಿದು ಇವನು ಇದೇ ಥರ ಹೇಳ್ತಿದ್ದಾನೆ, ಏನಪ್ಪ ಮಾಡೋದು ಅನ್ಕೋತಿರ್ತಾನೆ ಮನೋಜ. ಏ ರವಿ, ನಿಂದೇನೋ ಕತೆ ಅಂತಾನೆ ಸೂರ್ಯ. ನಮ್ಮನೆಯಿಂದ ದುಡ್ಡು ತೊಗೊಂಡು ರೆಸ್ಟೋರೆಂಟ್ ಆರಂಭ ಮಾಡೋಣ ಅಂತ ಶ್ರುತಿ ಹೇಳ್ತಿದ್ದಾಳೆ. ನಾನು ನಾನು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ರೆಸ್ಟೋರೆಂಟ್ ಪ್ರಾರಂಭ ಮಾಡಬೇಕು ಅಂತ ಹೇಳ್ತಿದ್ದೀನಿ, ಏನೋ ಹೇಳ್ತಾರಲ್ಲ ಅಂತಾನೆ ರವಿ. ಸ್ವಾಭಿಮಾನ ಅಂತಾನೆ ಸೂರ್ಯ. ಆ ಸ್ವಾಭಿಮಾನ ಅವಳಿಗೆ ಅರ್ಥನೇ ಆಗ್ತಿಲ್ಲ ಅಂತಾನೆ ರವಿ. ಆಗ ಮನೋಜ, ನೀನೇನೋ ನೀನು ಹೆಂಡ್ತಿ ಮನೆ ಆಸ್ತಿ ಪಾಸ್ತಿ ಎಲ್ಲ ನಿನಗೆ ತಾನೆ, ಇದರಲ್ಲಿ ಯಾವ ತಪ್ಪು ಇಲ್ಲ, ನೀನು ಆರಾಮಾಗಿ ದುಡ್ಡು ತಗೊಳ್ಳೋ ಅಂತಾನೆ ಮನೋಜ. ಆಗ ಸೂರ್ಯ, ಏಯ್ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡಿನಲ್ಲಿ ಹೋಟೆಲ್ ಓಪನ್ ಮಾಡಿದ್ರೆ ಮಾತ್ರ ನಮಗೆ ರೈಟ್ಸ್ ಇರೋದು ಅಂತಾನೆ ಸೂರ್ಯ. ಏ ರವಿ, ಅವ್ನು ಹೇಳೋದನ್ನೆಲ್ಲ ಕೇಳಬೇಡ ಅಂತಾನೆ. ಅಂತಾನೆ ಏನು ಮಾಡ್ತಾನೆ, ದುಡ್ಡಿರೋ ಮಾವ ಶ್ರೀಮಂತ ಮಾವ ಅಂತೇಳಿ ಏಮಾರ್ಬಿಟ್ಟ. ಇವನಿಗಿಂತನ ಜಾಸ್ತಿ ಯಾಮಾರಿದ್ದು ನಮ್ಮ ಸಕ್ಕರೆನೇ ಅಂತಾನೆ. ಅದೆಲ್ಲ ಸರಿ, ನಿಂದೇನು ಕತೆ ಅಂತಾನೆ ರವಿ. ನನ್ನ ಕತೆನ ಏನು ಅಂತ ಹೇಳ್ತೀಯೋ, ಮೀನಾ ತಂಗಿ ಕನಕ ಇದ್ದಾಳಲ್ಲ, ಅವಳು ಲವ್ ಮಾಡಿದಾಳೆ ಅಂತಾನೆ ಸೂರ್ಯ. ಹೌದಾ, ನಮ್ಮ ಕನಕ ಲವ್ ಮಾಡಿದಾಳ ಅಂತಾನೆ ರವಿ. ಪರವಾಗಿಲ್ವೇ, ಲವ್ ಎಲ್ಲ ಬಂದುಬಿಡ್ತಾ, ಒಳ್ಳೆ ವಿಷಯ ತಾನೇ ಅಂತಾನೆ ರವಿ. ಏ ಅದು ಕೆಟ್ಟ ವಿಷಯ ಕಣೋ ಅಂತಾನೆ ಸೂರ್ಯ. ಏ ಕನಕ ಒಳ್ಳೆ ಹುಡುಗಿ, ಲವ್ ಮಾಡಿರೋ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ಬೇಕು ತಾನೇ ಅಂತಾನೆ ರವಿ. ಅವನು ಒಳ್ಳೆಯವನು ಅಂತ ನೀನು ಅಂತಿದೀಯ, ಅವನು ಒಳ್ಳೆಯವನಲ್ಲ, ಅವನು ಮೋಸಗಾರ ಅನ್ನೋವಾಗ ಏನೋ ಪೊರ್ಕಿನ ಅಂತಾನೆ ಮನೋಜ. ಪೊಲೀಸ್ ಕಣೋ ಅಂತಾನೆ ಸೂರ್ಯ. ಕೆಟ್ಟ ಪೊಲೀಸ್ ಕಣೋ, ಅವನು ಅಳಿಯ ಆಗೋಕ್ಕೆ ಲಾಯಕ್ಕೆ ಇಲ್ಲ, ಅವನಿಂದಾಗಿ ನನಗೆ ತುಂಬ ಸಮಸ್ಯೆ ಆಗಿದೆ ಅನ್ನುವಾಗ ರವಿ, ಏ ನಿನಗಿಷ್ಟ ಇಲ್ಲ ಅಂದರೆ ನೀನು ಹೋಗ್ಬಿಡ್ವೋ, ಕನಕಾಗಿಷ್ಟ ಇದೆಯಲ್ಲ ಅಷ್ಟೇ ಸಾಕು ಅಂತಾನೆ ರವಿ. ಕನಕ ತುಂಬ ಒಳ್ಳೆ ಹುಡುಗಿ ಕಣೋ, ಅವಳಿಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು ಅಂತಾನೆ ಸೂರ್ಯ. ಆದರೆ ಮೀನಾ ಆ ಕೆಟ್ಟ ಪೊಲೀಸ್ ಜೊತೆನೇ ಮದುವೆ ಮಾಡಬೇಕು ಅಂತಿದ್ದಾಳೆ, ನನ್ನ ಮಾತೇ ಕೇಳ್ತಿಲ್ಲ ಅಂತಾನೆ ಸೂರ್ಯ. ಏ ನಿಮಗೆ ಹೆಂಡ್ತೀರಿಂದ ಸಮಸ್ಯೆ, ಆದರೆ ನನಗೆ ಹೆಂಡ್ತಿನೇ ಸಮಸ್ಯೆ. ಮನೋಜ ಹಾಗನ್ನೋವಾಗ ಅದಕ್ಕೆ ಜೊತೆ ಮಾತಾಡಿದರೆ ಎಲ್ಲ ಸರಿ ಹೋಗುತ್ತೆ ಅಂತಾನೆ ರವಿ. ಏ ಅಮ್ಮ ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಕಣೋ, ನಾನೀಗ ನನ್ನ ಹೆಂಡತಿ ಜೊತೆ ಮಾತಾಡಿದರೆ ಅಮ್ಮನ ಕೋಪ ಇನ್ನೂ ಜಾಸ್ತಿ ಆಗಲ್ವಾ ಅಂತಾನೆ ಮನೋಜ. ಏ ನಾನು ಹೇಳೋದನ್ನ ಕೇಳು. ಏಯ್ ನಾವು ಜೀವನ ಪರ್ಯಂತ ಹೆಂಡತಿ ಜೊತೆನೇ ಜೀವನ ಮಾಡ್ಬೇಕು ಕಣೋ, ಈ ಕಡೆ ಹೆಂಡ್ತಿನ ಈ ಕಡೆ ಅಮ್ಮನ ಇಬ್ರೂ ಬಿಟ್ಕೊಡ್ಬಾರ್ದು ಹಾಗಂತ ಸೂರ್ಯ ಹೇಳ್ತಾನೆ. ನನ್ನ ಮೇಲೆ ಇಬ್ಬರು ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಮನೋಜ ಹೇಳುವಾಗ, ಇದರಲ್ಲಿ ತಪ್ಪೇ ಆಗ್ತಿದೆಯಪ್ಪ, ಮಲೇಷ್ಯಾದಿಂದ ದುಡ್ಡು ಬರುತ್ತೆ ಅಂತ ನೀನು ಸಕ್ಕರೆನೂ ಆಡಿದ್ದೇ ಆಟ, ಏ ಎಲ್ಲ ನಿನ್ನಿಂದನೇ ಕಣ, ನೀನು ಅವತ್ತು ಮದುವೆಯಿಂದ ಮಲೇಷ್ಯಾ ಮಾವನ್ನ ಕರ್ಕೊಂಡು ಬರಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ಅಂತಾನೆ ಮನೋಜ. ಏ ಅವನು ಮಲೇಷ್ಯಾ ಮಾವ ಅಲ್ಲ ಕಣೋ, ಮೇಕೆ ಮಂಜಣ್ಣ. ಸುಳ್ಳೇಳಿ ಯಾಮಾರಿಸಿರೋದು ನೀವುಗಳು, ನಾನು ಕರ್ಕೊಂಡು ಬಂದುಬಿಟ್ರೆ ಅದು ನನ್ನ ತಪ್ಪ ಅಂತಾನೆ ಸೂರ್ಯ. ಏ ಮನೋಜ್, ನೀನು ಅಮ್ಮನ ಜೊತೆ ಮಾತಾಡಿ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡ್ಕೊ ಅಂತಾನೆ ರವಿ. ಇಲ್ಲ ಅಂದರೆ ಕೇಳೋ ಪೆಂಗ್ಯ, ನಿನ್ನ ಫ್ರೆಂಡ್ ಹೇಳಿದ್ನಲ್ಲ ಅದೇ ರೀತಿ ಆಗ್ಬಿಡುತ್ತೆ ಅಂತಾನೆ ಸೂರ್ಯ. ಏ ಅಂತಾನೆ ಮನೋಜ. ಅದೆಲ್ಲ ಇಲ್ಲ ಅಂದರೆ ಪಾರ್ಲರಮ್ಮ ನಿನ್ನ ಜೊತೆ ಡೈವೋರ್ಸ್ ತಗೋತಾಳೆ ಅಂತಾನೆ. ಹೆಂಡ್ತಿನ ಜಾಗ್ರತೆಯಾಗಿ ನೋಡ್ಕೋಬೇಕು ಕಣೋ, ಇಲ್ಲ ಅಂದರೆ ನಾನು ಹೇಳೋದನ್ನ ಕೇಳು, ಹೆಂಡ್ತಿ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಕು ಕಣೋ, ಆಗಲೇ ಮನೇಲೂ ನೆಮ್ಮದಿ ನಿನಗೂ ನೆಮ್ಮದಿ ಅಂತಾನೆ ಸೂರ್ಯ. ಹಾಗಾದರೆ ನಿನ್ನ ಹೆಂಡ್ತಿ ಯಾಕೆ ಕೇಳ್ದಾಗ ಕೇಳ್ತಿಲ್ಲ ಅಂತಾನೆ ಮನೋಜ. ಏಯ್ ನಾನು ಹೇಳೋದು ಕರೆಕ್ಟಾಗಿದ್ದರೆ ಅವಳು ಖಂಡಿತವಾಗ್ಲೂ ಕೇಳ್ತಾಳೆ ಹಾಗಂತ ಸೂರ್ಯ ಮನೋಜ್ಗೆ ಹೇಳ್ತಾನೆ. ಈ ಕಡೆ ಈ ಕಡೆ ಮೀನಾ, ಶ್ರುತಿ, ರೋಹಿಣಿ ಎಲ್ಲರೂ ಅಡುಗೆ ಮನೆಯಲ್ಲಿ ಟೀ ಕುಡಿತಾ ಇರ್ತಾರೆ. ಇದು ತುಂಬ ತಪ್ಪು ಮೀನಾ ಅಂತ ಶ್ರುತಿ ಹೇಳುವಾಗ, ನೀನು ತಾನೇ ಟೀ ಕೇಳಿದ್ದು, ಅದಕ್ಕೆ ಕೊಟ್ಟಿದ್ದೀನಲ್ಲ ಅಂತಾಳೆ ಮೀನಾ. ಅಯ್ಯೋ ಮೀನಾ ಅವರೇ, ನಾನು ಹೇಳ್ತಿರೋದು ಕನಕ ಮದುವೆ ಬಗ್ಗೆ. ಸೂರ್ಯ ಅವ್ರಿಗೂ ಆ ಟ್ರಾಫಿಕ್ ಪೊಲೀಸ್ಗೂ ಕ್ಲಾಸ್ ಇರೋದೆಲ್ಲ ಓಕೆ, ಹಾಗಂತ ಕನಕ ಲೈಫ್ನ ಸ್ಪಾಯ್ಲ್ ಮಾಡೋಕ್ಕಾಗುತ್ತಾ? ಕನಕ ತುಂಬ ಒಳ್ಳೆ ಹುಡುಗಿ, ಬುದ್ಧಿವಂತೆ, ಅವಳಿಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಗೊತ್ತಾಗಲ್ವಾ? ಅವಳು ಒಳ್ಳೆ ಹುಡುಗನ್ನೇ ಆರಿಸಿರ್ತಾಳೆ. ಸೂರ್ಯ ಅವ್ರು ಯಾಕೆ ಈ ಥರ ಆಡ್ತಿದ್ದಾರೆ ಅಂತಾಳೆ ಶ್ರುತಿ. ಅವ್ರು ಯಾವಾಗಲೂ ಹೀಗೆ ತಾನೇ, ಅವ್ರಿಗೆ ಹೇಗೆ ಹೇಳೋದು ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಅಂತಾಳೆ ಮೀನಾ. ನಮ್ಗಳ ಹಸ್ಬೆಂಡ್ ಎಲ್ಲ ಹೀಗೆ ಆಗ್ಬಿಟ್ರು, ಅವ್ರ ಮುಗಿನ ನೇರಕ್ಕೆ ಯೋಚನೆ ಮಾಡ್ತಿದ್ದಾರೆ ಅಂತಾಳೆ ಶ್ರುತಿ. ನಿಮ್ಮ ಹಸ್ಬೆಂಡು ಕನಕ ಸೆಲೆಕ್ಟ್ ಮಾಡಿರೋ ಹುಡುಗನ ಬೇಡ ಅಂತಿದ್ದಾರೆ, ಅದೇ ರೀತಿ ನನ್ನ ಹಸ್ಬೆಂಡ್ ನಾನು ರೆಸ್ಟೋರೆಂಟ್ ಓಪನ್ ಮಾಡ್ತೀನಿ ಅಂದರೆ ಅದನ್ನು ಬೇಡ ಅಂತಿದ್ದಾರೆ. ಆ ನೀತು ನೋಡಿದರೆ ಇವನ್ ಟ್ಯಾಲೆಂಟ್ನ ಲೆಕ್ಕಕ್ಕೆ ತಗೊಳ್ಳಲ್ಲ, ಅದಕ್ಕೆ ಅಂತ ಇವ್ರಿಗೋಸ್ಕರ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋಣ ಅಂದರೆ ಇವರು ನನ್ನ ಮಾತನ್ನೇ ಕೇಳ್ತಿಲ್ಲ. ಇತ್ತೀಚೆಗೆ ಈ ಹಸ್ಬೆಂಡ್ಸು ವೈಫ್ ಹೇಳಿದ್ನ ಕೇಳ್ತಾನೆ ಇಲ್ಲ ಅಂತಾಳೆ ಶ್ರುತಿ. ಹಾಗೆಲ್ಲ ಇಲ್ಲ ಶ್ರುತಿ, ನನ್ನ ಗಂಡ ನಾನು ಹೇಳಿದ್ನೆಲ್ಲನೂ ಕೇಳ್ತಾರೆ, ಇದುವರೆಗೂ ನಾನು ಹೇಳಿದ್ದನ್ನೆಲ್ಲ ಮಾಡಿದ್ದಾರೆ. ಮೀನಾ ಹಾಗನ್ನವಾಗ ರೋಹಿಣಿ, ಮೀನಾ ಬಿಟ್ಟರೆ ಸೂರ್ಯ ಅವ್ರನ್ನ ಯಾರೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಿನ್ನ ತಂಗಿ ಮದುವೆನ ನಿನ್ನಿಷ್ಟದಂತೆ ಅಲ್ವಾ ಮಾಡೋದು ಅಂತಾಳೆ ರೋಹಿಣಿ. ಹಾಗೆಲ್ಲ ಹೇಗೆ ಮಾಡೋಕ್ಕಾಗುತ್ತೆ ರೋಹಿಣಿಯವರೇ, ನಮ್ಮ ಮನೆಯವರಲ್ಲಿ ಅವರು ಮುಖ್ಯನೇ ಅಂತಾಳೆ ಮೀನಾ. ಮೀನಾ ಅವರೇ, ನೀವು ನೋಡಿದ್ರೆ ಇಷ್ಟೊಂದು ಪ್ರಿಯಾರಿಟಿ ಕೊಡ್ತಿದ್ದೀರಾ, ಆದರೆ ಅವರು ನೀವು ಹೇಳ್ದಾಗ ಕೇಳ್ತಾನೆ ಇಲ್ವೇ? ಕನಕ ಒಪ್ಕೊಂಡಿರೋ ಹುಡುಗನು ಒಳ್ಳೆಯವನೇ ಆಗಿರ್ತಾನೆ, ಒಳ್ಳೆ ಕೆಲಸದಲ್ಲೂ ಇದ್ದಾನಲ್ವಾ, ಮುಂದೆ ಅವ್ರ ಫ್ಯೂಚರು ಚೆನ್ನಾಗಿರುತ್ತೆ, ಇದಕ್ಕೂ ಮೇಲೆ ಇನ್ನೇನು ಬೇಕು, ಸೂರ್ಯ ಅವ್ರು ಯಾಕೆ ಬೇಡ ಅಂತಿದ್ದಾರೆ ಅಂತಾಳೆ ಶ್ರುತಿ. ಒಂದು ವೇಳೆ ಸೂರ್ಯ ಅವರು ಡ್ರೈವರ್ ಅಂತಾನೋ, ಅವ್ರ ಬ್ರದರ್ ಇನ್ ಲಾ ಒಳ್ಳೆ ಜಾಬಲ್ಲಿದ್ದಾರೆ ಅಂತ ಕಾಂಪ್ಲೆಕ್ಸ್ ಅಂತಾಳೆ ಶ್ರುತಿ. ಹಾಗೆಲ್ಲ ಇಲ್ಲ ಶ್ರುತಿ, ಅವ್ರು ಯಾವತ್ತೂ ಆ ರೀತಿಯೆಲ್ಲ ಅಂದ್ಕೊಂಡೇ ಇಲ್ಲ. ಅವರು ಓದ್ಕೊಳ್ಳದೆ ಇರ್ಬೋದು, ಆದರೆ ಒಳ್ಳೆ ಮನುಷ್ಯರು. ಕನಕಾಗೆ ಓದಿರೋ ಹುಡುಗನ ಒಳ್ಳೆ ಹುಡುಗನ ತಂದು ಮದುವೆ ಮಾಡಬೇಕು ಅಂತ ಯಾವಾಗಲೂ ಅಂತಿರ್ತಾರೆ ಅಂತಾಳೆ ಮೀನಾ. ಮತ್ತೇನಕ್ಕೆ ಆ ಹುಡುಗನ ಒಪ್ಕೋತಾ ಇಲ್ಲ ಅಂತಾಳೆ ಶ್ರುತಿ. ಆ ಹುಡುಗ ಒಳ್ಳೆಯವನಲ್ಲ ಅಂತ ಇವರು ನಂಬ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಅಂತ ಕೆಲವು ವಿಷಯಗಳೆಲ್ಲ ನಡೆದೋಗಿವೆ. ಅವ್ರು ಅಂದ್ಕೊಂಡಿರೋದು ಅರುಣ್ ಸಿಕ್ಕಾಬಟ್ಟೆ ಕೋಪಿಷ್ಟ, ತುಂಬ ಅಹಂಕಾರಿ ಅನ್ನೋದೇ ಇವ್ರ ಸಮಸ್ಯೆ ಅಂತಾಳೆ ಮೀನಾ. ಮೀನಾ, ಆ ಹುಡುಗ ತುಂಬ ಒಳ್ಳೆಯವರಿರಬೇಕು, ಇಲ್ಲಾಂದರೆ ಕನಕಾಗೆ ಲವ್ ಆಗ್ತಿರ್ಲಿಲ್ಲ, ಇದರಲ್ಲಿ ಕನಕ ಅಭಿಪ್ರಾಯನೂ ಕೇಳಬೇಕಲ್ವಾ ಅಂತಾಳೆ ಶ್ರುತಿ. ಆಗ ರೋಹಿಣಿ, ಶ್ರುತಿ, ಸೂರ್ಯ ಅವ್ರಿಗೆ ಈಗೋ ಅನ್ನೋದು ಜಾಸ್ತಿನೇ ಇದೆ, ಅದಕ್ಕೆ ಅವ್ರು ಆ ರೀತಿಯೆಲ್ಲ ನಡ್ಕೋತಿರೋದು ಅಂತಾಳೆ. ಅದೆಲ್ಲ ಏನೂ ಇಲ್ಲ ರೋಹಿಣಿಯವರೇ, ಒಬ್ಬ ತಂದೆಯಾಗಿ ತಾನು ಫಸ್ಟ್ ಕಷ್ಟನ ತನ್ನ ಮಕ್ಕಳು ಪಡಬಾರ್ದು ಅಂತ ಅನ್ಕೋತಿರ್ತಾರಲ್ವಾ, ಅದೇ ರೀತಿನೇ ಇವರು ಯೋಚನೆ ಮಾಡ್ತಿದ್ದಾರೆ ಅಂತಾಳೆ. ಆದರೆ ಅದು ತಪ್ಪು ಅಂತ ನನಗನ್ನಿಸ್ತಿಲ್ಲ. ಅವ್ರಿಗೆ ಇದನ್ನೆಲ್ಲ ಹೇಗೆ ತಿಳಿಸಿ ಹೇಳೋದು ಅನ್ನೋದೇ ಅರ್ಥ ಆಗ್ತಿಲ್ಲ ಅಂತಾಳೆ ಮೀನಾ. ಮೀನಾ ಅವರೇ, ನಮ್ಮಿಬ್ಬರು ಹಸ್ಬೆಂಡು ಹೇಳದ್ ಮಾತು ಕೇಳ್ತಾನೆ ಇಲ್ಲ. ರೋಹಿಣಿ ಹಸ್ಬೆಂಡೇ ಪರವಾಗಿಲ್ಲ, ಮನೋಜ್ ಅವರಾದರೂ ಕೇಳ್ತಾರೆ ಅಂತಾಳೆ. ಏನು ಶ್ರುತಿ, ನೀವು ಬೇರೆ, ನಿಮ್ಮ ಸಮಸ್ಯೆನಾದರೂ ಪರವಾಗಿಲ್ಲ, ಸರಿ ಹೋಗುತ್ತೆ. ಆದರೆ ನನ್ನ ಸಮಸ್ಯೆ ಸರಿ ಆಗೋ ಥರ ಕಾಣ್ತಾನೆ ಇಲ್ಲ. ಇತ್ತೀಚೆಗೆ ಮನೋಜ್ ಅವರು ಅತ್ತೆ ಹೇಳಿದ್ರೆ ಮಾತ್ರ ಮಾತಾಡ್ತಾರೆ, ಅತ್ತೆ ಹೇಳ್ದಂಗೆ ಕೇಳ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ ಅಂತಾಳೆ ರೋಹಿಣಿ. ಅದಕ್ಕೆ ಅಂತ ರೀಸನ್ ಇದೆಯಲ್ಲ ರೋಹಿಣಿ, ನಾವಿಬ್ಬರಾದರೆ ಯಾವ ತಪ್ಪು ಮಾಡಿಲ್ಲ, ಆದರೆ ನೀವಾಗಲ್ವಲ್ಲ, ನೀವು ತಪ್ಪು ಮಾಡಿದ್ದೀರಾ, ಅದರಿಂದಾಗೆ ನಿಮ್ಮ ಪ್ರಾಬ್ಲಮ್ಗೆ ಪರಿಹಾರನೇ ಸಿಗ್ತಿಲ್ಲ ಅಂತಾಳೆ ಶ್ರುತಿ. ಹೌದು ರೋಹಿಣಿ, ಶ್ರುತಿ ಹೇಳ್ದಾಗೆ ನೀವು ದೊಡ್ಡ ತಪ್ಪೇ ಮಾಡಿದ್ದೀರಾ. ಅದು ಅಲ್ಲದೆ ಅತ್ತೆ ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ರು. ನೀವು ಆ ರೀತಿ ಸುಳ್ಳು ಹೇಳಿದ್ರೆ ಅತ್ತೆ ಏನು ಅನ್ಕೋಬೇಡ, ಅದರಿಂದನೇ ನಿಮ್ಮ ಸಮಸ್ಯೆ ಇನ್ನೂ ಮುಗ್ದಿಲ್ಲ ಅಂತಾಳೆ ಮೀನಾ. ಮೀನಾ ಹಾಗನ್ನುವಾಗ ರೋಹಿಣಿ, ನನಗೆಲ್ಲ ಅರ್ಥ ಆಯಿತು, ಕೊನೆಗೂ ಗಾಡಿನ ನನ್ನ ಕಡೆನೇ ತಿರುಗಿಸ್ಬಿಟ್ರಲ್ಲ, ಕಡೆಗೂ ನೀವಿಬ್ಬರು ಒಂದಾಗಿ ಮಾತಾಡೋಕೆ ಶುರು ಮಾಡಿಬಿಟ್ರಲ್ವಾ ಅಂತಾಳೆ ರೋಹಿಣಿ. ಕಡೆಯಲ್ಲೆಲ್ಲ ಏನೂ ಇಲ್ಲ ರೋಹಿಣಿ, ಆರಂಭದಿಂದನೇ ನಾವಿಬ್ಬರು ಒಂದಾಗೇ ಇದ್ದೀವಿ. ಮೀನವ್ರಂದರೆ ನನಗಿಷ್ಟ, ನಾನು ಅಂದರೆ ಅವ್ರಿಗೂ ಇಷ್ಟ, ನಮ್ಮಿಬ್ರಿಗೂ ನೀವು ಇಷ್ಟನೇ. ನಾವಿಬ್ಬರು ಒಬ್ರಿಗೊಬ್ರು ಯಾವತ್ತೂ ಮುಚ್ಚಿಟ್ಟವರೇ ಅಲ್ಲ, ಏನು ನಡೀತೋ ಅದನ್ನು ಮಾತಾಡ್ಬಿಡ್ತೀವಿ. ಹಾಗೇನೆ ನಾವಿಬ್ಬರು ಅನ್ನೋವಾಗ ಮೀನಾ, ಹೌದು ರೋಹಿಣಿ, ನಿಮ್ಮನ್ನು ಕಿಂಡಲ್ ಮಾಡಬೇಕು ಅಂತ ನಾವು ಈ ರೀತಿ ಎಲ್ಲ ಮಾತಾಡ್ತಿಲ್ಲ, ನಿಮ್ಮ ಸಮಸ್ಯೆ ಎಲ್ಲ ಬೇಗ ಪರಿಹಾರ ಆಗಲಿ ಅಂತ ನಾವು ಅನ್ಕೋತೀವಿ. ಆದರೆ ಅತ್ತೆಗೆ ನಿಮ್ಮ ಮೇಲೆ ತುಂಬ ಕೋಪ ಇದೆ, ಅವ್ರ ಕೋಪ ಮಾತ್ರ ಮುಗಿಯೋ ಥರ ಕಾಣ್ತಾನೇ ಇಲ್ಲ ಅಂತಾಳೆ ಮೀನಾ. ನಾನು ಎಷ್ಟೊಂದು ಪ್ರಯತ್ನ ಪಡ್ತಿದ್ದೀನಿ, ಆದರೆ ಯಾವುದೂ ಆಗ್ತಿಲ್ಲ ಅಂತಾಳೆ ರೋಹಿಣಿ. ರೋಹಿಣಿ, ನಿನಗಾದರೆ ಪರವಾಗಿಲ್ಲ, ಮಾವನಾದರೂ ಸಪೋರ್ಟ್ ಮಾಡ್ತಾರೆ, ಅದರಿಂದನೇ ಅತ್ತೆ ಕೊಡೋ ಕಷ್ಟದ ಪನಿಷ್ಮೆಂಟ್ ಎಲ್ಲ ಇರೋದೇ ಇಲ್ಲ ಅಂತಾಳೆ ಶ್ರುತಿ. ಇದೇ ನನಗೆ ದೊಡ್ಡ ಪನಿಷ್ಮೆಂಟು. ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಪ್ರಾಬ್ಲಮ್ ಬಂದ್ರೇನೋ ಪರವಾಗಿಲ್ಲ, ಆದರೆ ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಜೊತೆಲಿದ್ರೇ ಸಮಸ್ಯೆ ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ? ಅದೆಲ್ಲ ಸರಿ ರೋಹಿಣಿ, ಅತ್ತೆಗೆ ನಿಮ್ಮ ಮೇಲೆ ಕೋಪ ಇದ್ದರೆ ಅದೆಲ್ಲ ಒಂದು ಪಕ್ಕದಲ್ಲಿರಬೇಕು, ಅದಕ್ಕೆ ಅಂತ ಗಂಡ ಹೆಂಡ್ತೀರು ದೂರ ದೂರ ಆಗ್ಬಿಡೋದ ಅಂತಾಳೆ ಮೀನಾ. ಮೊದಲು ನೀವು ನಿಮ್ಮ ಗಂಡನ ಸರಿ ಮಾಡ್ಕೊಳ್ಳಿ, ಅದಕ್ಕೇನಾದರೂ ದಾರಿ ಇದೆಯಾ ಅಂತ ಯೋಚನೆ ಮಾಡಿ ಅಂತಾಳೆ ಮೀನಾ. ಅಡ್ವೈಸ್ ಮಾಡೋದೆಲ್ಲ ತುಂಬ ಸುಲಭ ಮೀನಾ, ಇದುವರೆಗೂ ನಿಮ್ಮಿಬ್ಬರು ಹಸ್ಬೆಂಡು ತುಂಬ ಚೆನ್ನಾಗಿದ್ರು, ಆದರೆ ಈಗ ನೀವು ಹೇಳ್ದಂಗೆ ಕೇಳ್ತಾನೆ ಇಲ್ವೇ? ರೋಹಿಣಿಯಾಗನ್ನುವಾಗ ನಮ್ಮ ಸಮಸ್ಯೆನೇ ಬೇರೆ, ನಾವು ಹೇಗಾದರೂ ಮಾತಾಡಿ ಅದನ್ನೆಲ್ಲ ಸರಿ ಮಾಡ್ಕೋತೀವಿ. ಆದರೆ ನಿಮ್ಮವರು ಅತ್ತೆ ಏನು ಹೇಳ್ತಾರೋ ಅದನ್ನು ಮಾತ್ರ ಕೇಳ್ತಾರೆ. ಅತ್ತೆ ಹೇಳಿದ್ಕೆ ಅವ್ರು ಏನು ಎತ್ತ ಅಂತಾನೂ ಯೋಚನೆನೇ ಮಾಡಲ್ಲ. ಇದಕ್ಕೆಲ್ಲ ಏನು ಹೇಳಬೇಕು ಅಂತಾಳೆ ಮೀನಾ. ಅಮ್ಮನ ಮಗ ಅಂತ ಹೇಳಬೇಕು ಅಂತಾಳೆ ಶ್ರುತಿ. ಇಲ್ಲಿ ಕೇಳಿ ರೋಹಿಣಿ, ಮೊದಲು ನಿಮ್ಮ ಹಸ್ಬೆಂಡ್ನ ಕರೆಕ್ಟ್ ಮಾಡಿ, ಆಗಲೇ ನಿಮ್ಮ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗ್ತವೆ ಅಂತಾಳೆ ಶ್ರುತಿ. ಶ್ರುತಿ ಹೇಳ್ತಿರೋದು ನಿಜ ರೋಹಿಣಿಯವರೇ, ಎಂಥ ಸಮಸ್ಯೆ ಬಂದರೂ ಅದನ್ನೆಲ್ಲ ದಾಟ್ಕೊಂಡು ಬರ್ಬೋದು ಅಂತಾಳೆ ಮೀನಾ. ರೋಹಿಣಿ, ಮನೋಜ್ ಅವ್ರಿಗೆ ನೀವೆಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಮೊದಲು ಅರ್ಥ ಮಾಡಿಸಿ. ಅವ್ರೇನಾದರೂ ಹೀಗೆ ಅತ್ತೆ ಹೇಳ್ದಾಗ ಕೇಳ್ಕೊಂಡಿದ್ರೆ ಅತ್ತೆ ನಿಮ್ಮಿಬ್ರಿಗೂ ಡಿವೋರ್ಸ್ ಕೊಡಿಸ್ದೆ ಬಿಡಲ್ಲ. ನೋಡ್ತಾ ಇರಿ ರೋಹಿಣಿಯವರೇ, ಹಾಗೆ ಆಗೋದು ಅಂತಾಳೆ ಶ್ರುತಿ. ಬೆಳಗಾಗಿದ್ದ ತಕ್ಷಣ ಮನೋಜ್ ಶಾಂತಿ ಹತ್ರ ಬಂದು ನಿಂತಿರ್ತಾನೆ. ಏನೋ ಮಾತಾಡಬೇಕು ಅಂತ ಬಂದು ಹಾಗೆ ನಿಂತಿದೀಯಾ ಅಂತಾಳೆ ಶಾಂತಿ. ಹೌದಮ್ಮ, ನಿನ್ನ ಜೊತೆ ಮಾತಾಡಬೇಕು ಅಂತಾನೆ ಮನೋಜ.
ಮಾತಾಡು, ನನ್ನ ಜೊತೆ ಮಾತಾಡೋಕ್ಕೆಲ್ಲ ನಿನ್ಗೆ ಯಾಕೆ ಪರ್ಮಿಷನು ಅಂತಾಳೆ ಶಾಂತಿ. ಅಮ್ಮ, ನಾನೊಂದು ಕೇಳ್ತೀನಿ, ನೀನು ಮಾತ್ರ ಕೋಪ ಮಾಡ್ಕೋಬಾರ್ದು ಅಂತಾನೆ ಮನೋಜ. ನೀನು ನನಗೆ ಕೋಪ ಮಾಡ್ಕೋದೇ ಇರೋ ಹಾಗೆ ಕೇಳಬೇಕು ಅಂತಾಳೆ ಶಾಂತಿ. ವಿಷಯ ಹೇಳಿದ್ಮೇಲೆ ಅದು ಹೇಗೆ ನಿಮಗೆ ಕೋಪ ಬರುತ್ತೋ ಇಲ್ವೋ ಅಂತ ಹೇಗೆ ತಿಳ್ಕೊಳ್ಳೋದು ಅಂತಾನೆ ಸೂರ್ಯ. ಏ ಇರೋ, ಅವನೇನೋ ಮಾತಾಡ್ಬೇಕಂತೆ ಅಂತಾರೆ ರಂಗನಾಥ್ ಅವರು. ನೀನು ಮಾತಾಡು ಅಂತ ಅನ್ನೋವಾಗ, ಅಮ್ಮ ರೋಹಿಣಿ ಇನ್ಮೇಲೆ ನನ್ನ ಜೊತೆ ಶೋರೂಮಿಗೆ ಬರಲಿ ಅಂತಾನೆ ಮನೋಜ. ಆಗ ಶಾಂತಿ, ಇವಳೇನು ನಿನ್ನನ್ನು ಕೇಳು ಅಂತ ಹೇಳಿದ್ಲಾ ಅಂತಾಳೆ. ಅತ್ತೆ, ನಾನೇನು ಮನೋಜ್ ಅವ್ರಿಗೆ ಕೇಳಿ ಅಂತ ಹೇಳಲಿಲ್ಲ, ನಾನು ಯಾಕೆ ಆ ರೀತಿ ಎಲ್ಲ ಹೇಳಲಿ, ನಾನು ಶೋರೂಮ್ಗೆ ಹೋಗೋದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ ಅಂತಾಳೆ. ನೀನು ಮಾಡಿರೋ ಕೆಲಸಕ್ಕೆ ನಿನ್ನನ್ನು ನಂಬಿ ಶೋರೂಮ್ಗೆಲ್ಲ ನಿನ್ನನ್ನು ಸೇರಿಸ್ಕೊಳಕ್ಕಾಗಲ್ಲ ನನ್ನ ಮಗ ಅಂತಾಳೆ ಶಾಂತಿ. ಏ ಶಾಂತಿ, ಮುಗ್ದೋಗಿರೋ ವಿಷಯನ ಯಾಕೆ ಪದೇ ಪದೇ ಹೇಳ್ತಾನೆ ಇದೀಯಾ? ನೀನು ಯಾಕೆ ರೋಹಿಣಿನ ಶೋರೂಮ್ಗೆ ಹೋಗ್ಬೇಡ ಅಂತ ಹೇಳ್ತಿದೀಯಾ ಅಂತಾರೆ. ಅವಳು ಮಾಡಿರೋದನ್ನ ಹೇಗ್ರಿ ಮರೆಯೋಕ್ಕಾಗುತ್ತೆ? ಮಾಡಿರೋದೆಲ್ಲ ಫ್ರಾಡ್ ತನ, ಅದಕ್ಕೆ ಇವಳನ್ನ ಶೋರೂಮ್ಗೆ ಹೋಗ್ಬೇಡ ಅಂತ ಹೇಳಿದ್ದಿದ್ದು. ಶಾಂತಿ ಹಾಗನ್ನುವಾಗ ರಂಗನಾಥ್ ಅವರು, ಲೇ ಶಾಂತಿ, ಎಲ್ಲದಕ್ಕೂ ನೀನು ದುರಾಶೆನೇ ಕಾರಣ ತಾನೇ ಅಂತಾರೆ. ಆಗ ಸೂರ್ಯ ಹೇಳ್ತಾನೆ, ಕರೆಕ್ಟಾಗಿ ಹೇಳಿದ್ರಿ ಅಪ್ಪ, ದುಡ್ಡಿರೋ ಸೊಸೆ ಬೇಕು ಅಂತ ಸಕ್ಕರೆ ಕೇಳ್ತಿದ್ರು, ಅದಕ್ಕೆ ತಕ್ಕ ಹಾಗೆ ನಾನು ದುಡ್ಡಿರೋ ಸೊಸೆ ಅಂತ ಪಾರ್ಲರಮ್ಮ ಸುಳ್ಳು ಹೇಳಿದ್ರು ಹಾಗಂತ ಸೂರ್ಯ ಹೇಳುವಾಗ, ಏ ಮೀನಾ, ಅವನನ್ನ ಸ್ವಲ್ಪ ಹೊತ್ತು ಸುಮ್ಮನಿರೋ ಕೇಳು ಅಂತಾಳೆ ಶಾಂತಿ. ರೀ, ನೀವು ಸ್ವಲ್ಪ ಹೊತ್ತು ಸುಮ್ಮನಿರ್ತೀರಾ ಅನ್ನೋವಾಗ ಕೇಳಿಸ್ತು ಬಿಡು ಅಂತಾನೆ ಸೂರ್ಯ. ಅಮ್ಮ, ರೋಹಿಣಿ ಇಲ್ಲದೆ ಶೋರೂಮಲ್ಲಿ ತುಂಬ ಕಷ್ಟ ಆಗ್ತಿದೆ ಅಮ್ಮ, ಅವಳಿದ್ರೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ನಾನು ಹೇಳ್ತಿದ್ದೀನಿ ಅಂತಾನೆ ಮನೋಜ. ಏಯ್, ಇಷ್ಟೊಸ ಅವಳು ಹೆಲ್ಪ್ ಇಲ್ಲದೆ ಇರಲಿಲ್ವಾ? ಎಷ್ಟೊಂದು ಡಿಗ್ರಿ ಪಡ್ಕೊಂಡಿದೀಯಾ, ಎಷ್ಟೊಂದು ಪ್ರತಿಭೆ ಇದೆ ನಿನಗೆ, ಎಲ್ಲನೂ ನಿನ್ನ ಕೈಲೇ ಮಾಡೋಕ್ಕಾಗುತ್ತೆ. ನಿನಗೆ ಅಷ್ಟೊಂದು ಅರ್ಜೆಂಟ್ ಇದ್ದರೆ, ಅವಶ್ಯಕತೆ ಇದ್ದರೆ ಯಾರನ್ನಾದರೂ ಕೆಲ್ಸಕ್ಕೆ ಸೇರಿಸ್ಕೊ ಅಂತಾಳೆ. ಏ ಶಾಂತಿ, ಅವ್ನು ಹೇಳ್ತಿರೋದನ್ನು ಕೇಳೆ, ರೋಹಿಣಿನೇ ಬರಲಿ ಶೋರೂಮ್ಗೆ ಅಂತ, ನಿನಗೆಂಥ ಸಮಸ್ಯೆನೇ? ಏ ಮನೋಜ, ನೀನು ಆ ರೋಹಿಣಿನ ಕರ್ಕೊಂಡೋಗು ಶೋರೂಮ್ಗೆ ಅಂತಾರೆ ರಂಗನಾಥ್ ಅವರು. ಅಮ್ಮ ಬೇಡ ಅಂತಿದ್ದಾರಲ್ಲಪ್ಪ ಅಂತಾನೆ ಮನೋಜ. ಏ ಶಾಂತಿ, ರೋಹಿಣಿ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿದಾಳೆ, ಸುಮ್ಮನೆ ಅವಳನ್ನ ಬಿಟ್ಬಿಡು, ಎಲ್ಲದಕ್ಕೂ ಅದೇ ಕಾರಣ ಹೇಳ್ಬೇಡ, ಅವಳನ್ನ ಶೋರೂಮ್ ಕಳಿಸು ಅಂತಾರೆ ರಂಗನಾಥ್ ಅವರು. ಹಾಗನ್ನವಾಗ ಶಾಂತಿ, ಅದೆಲ್ಲ ಆಗೋಲ್ಲ, ಅವಳಿಗೆ ಅಂತ ಬೇರೆ ಕೆಲಸ ಇದೆಯಲ್ಲ, ಆ ಕೆಲ್ಸಕ್ಕೆ ಹೋಗ್ಲಿ ಅಂತ ಹೇಳಾಯ್ತಲ್ಲ, ಶೋರೂಮಿಗೆ ಮಾತ್ರ ಇವಳು ಹೋಗೋದು ಬೇಡ ಅಂತಾಳೆ ಶಾಂತಿ. ಆಗ ಮೀನಾ, ಅತ್ತೆ ರೋಹಿಣಿಯವರು ಶೋರೂಮಲ್ಲಿ ಕೆಲಸ ಮಾಡಲಿ ಬಿಡಿ, ಎಲ್ಲ ಟೈಮಲ್ಲೂ ಮೇಕಪ್ ಮಾಡೋಕೆ ಹೋಗಲ್ವಲ್ಲ ಅವರು, ಕೆಲಸ ಇಲ್ಲದೆ ಇರುವಾಗಲ್ವಾ ಅವರು ಶೋರೂಮ್ಗೆ ಹೋಗೋದು ಅಂತಾಳೆ ಮೀನಾ. ಆಗ ಶಾಂತಿ ಕೋಪದಲ್ಲಿ, ಏಯ್ ನಿನ್ನನ್ನು ಯಾರೇ ಕರೆದು ಕೇಳಿದ್ದು ಅಂತಾಳೆ. ಆಗ ರಂಗನಾಥ್ ಅವರು, ಏ ಶಾಂತಿ, ನೀನು ಮಾಡ್ತಿರೋದೆಲ್ಲ ತಪ್ಪು, ಏನಕ್ಕೆ ಈ ಥರ ಹಠ ಹಿಡಿದ್ಕೊಳ್ತಿದ್ಯಾ ಅಂತಾರೆ. ಅಪ್ಪ, ಅದೆಲ್ಲ ಪಾರ್ಲರಮ್ಮ ಸುಳ್ಳು ಹೇಳಿದ್ಕೆ ಸಕ್ಕರೆ ಕೋಪ ಮಾಡ್ಕೊಂಡಿದಾರಪ್ಪ, ಆದರೆ ಮೀನಾ ಆ ರೀತಿ ಮಾಡಿದ್ರೆ ಕೋಪ ಮಾಡ್ಕೊಳ್ಳಲ್ಲ, ಯಾಕೆಂದರೆ ಮೀನಾನ ಅಷ್ಟೊಂದು ನಂಬಿಲ್ವಲ್ಲ, ಪಾರ್ಲರಮ್ಮನ ನಂಬಿ ತಲೆ ಮೇಲೆ ಉಟ್ಕೊಂಡು ಮೆರೆಸ್ತಿದ್ರು, ಏಮಾರ್ಸಿದ್ರಲ್ಲ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಿದ್ದಾರೆ, ಏಮಾರ್ಸ್ಬಿಟ್ರಲ್ಲ ಅನ್ನೋ ಕೋಪಕ್ಕೆ ಈ ರೀತಿ ಶೋರೂಮ್ಗೆ ಹೋಗ್ಬೇಡ ಅಂತ ಹೇಳ್ತಿದ್ದಾರೆ ಅಂತಾನೆ. ಆಗ ರಂಗನಾಥ್ ಅವರು, ಏ ಶಾಂತಿ, ನಡ್ದಿರೋದನ್ನೆಲ್ಲನೂ ನಾನು ಗಮನಿಸಿದ್ದೀನಿ, ಅದೆಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು ಶಾಂತಿ ಅಂತಾರೆ. ನಿಲ್ಲೋ ಹಾಗೆ ಕಾಣ್ತಿಲ್ಲ ಅಪ್ಪ, ಇದಕ್ಕೆಲ್ಲ ನೀವೇ ಏನಾದರೂ ದಾರಿ ಮಾಡಬೇಕು ಅಂತಾನೆ ಸೂರ್ಯ. ಹೇಗಿದ್ರು ನಾನು ಹೇಳೋದನ್ನ ನೀನಂತೂ ಕೇಳಲ್ಲ, ಮನೋಜ ನೀನು ಹೇಳ್ದಾಗೆ ಕೇಳ್ತಾನೆ. ಹೀಗೆಲ್ಲ ಜಗಳಾಡೋದನ್ನ ಬಿಟ್ಟು ಸ್ವಲ್ಪ ಅವಳ ಜೊತೆ ಚೆನ್ನಾಗಿರೆ. ಅತ್ತೆ ಸೊಸೆ ಮಧ್ಯೆ ಏನೇ ಇದೆಲ್ಲ, ಸರಿ ನಡೆದಿರೋದೆಲ್ಲ ನಡೆದೋಯ್ತು. ರೋಹಿಣಿ ನಾನು ಯಾಮಾರಿಸಿದ್ದೀನಿ ಅಂತ ಒಪ್ಕೊಂಡ್ಲು. ಇದಕ್ಕೆಲ್ಲ ಕಾರಣ ಏನು? ನೀನು ಅತ್ಯಾಸೆ ತಾನೇ? ರಂಗನಾಥ್ ಅವರು ಹಾಗನ್ನವಾಗ ಶಾಂತಿ, ನಾನು ಆಸೆ ಬುರ್ಕಿ ಅಂತ ಹೇಳ್ತಿದ್ದೀರಾ ಅಂತಾಳೆ ಶಾಂತಿ. ಇದನ್ನೆಲ್ಲ ನಾನು ನಿನ್ಗೆ ಹೇಳ್ಬೇಕಾ? ನಿನಗೆ ಗೊತ್ತಾಗ್ತಿಲ್ವಾ? ಏಮಾರ್ದವಳು ನೀನು ತಾನೇ ಅನ್ನೋವಾಗ ಈಗ ಅದಕ್ಕೆ ಏನು ಮಾಡಬೇಕು ಅಂತಿದ್ದೀರಾ ಅಂತಾಳೆ ಶಾಂತಿ. ರೋಹಿಣಿನ ಶೋರೂಮ್ಗೆ ಹೋಗೋಕೆ ಬಿಡು, ಅವಳು ಮನೋಜ್ ಜೊತೆ ಚೆನ್ನಾಗಿರೋಕೆ ಬಿಡು ಅಂತಾರೆ. ಆಗ ಶಾಂತಿ, ಸರಿ ಮನೋಜ್, ನೀನು ಅವಳ ಜೊತೆ ಹೇಗಿರಬೇಕು ಅಂತಿದೆಯೋ ಹಾಗಿರು, ನನಗೆ ಎಂಥ ಆಕ್ಷೇಪಣೆನೂ ಇಲ್ಲ ಅಂತಾಳೆ. ಆಗ ರೋಹಿಣಿ ಮನೋಜ್ಗೆ ಖುಷಿಯಾಗುತ್ತೆ. ನೀನು ಶೋರೂಮ್ಗಾದ್ರೂ ಕರ್ಕೊಂಡೋಗು, ಎಲ್ಲಿಗಾದ್ರೂ ಕರ್ಕೊಂಡೋಗು ಅಂತಾಳೆ. ಶಾಂತಿ ಹಾಗನ್ನವಾಗ ತುಂಬ thanks ಅಮ್ಮ ಅಂತ ಮನೋಜ್ ಶಾಂತಿ ಕೈ ಹಿಡ್ಕೊಂಡು ಕೂತ್ಕೋತಾನೆ. ಆಗ ಸೂರ್ಯ, ಏ ಮಂಕೆ, ಅವ್ರು ಹೇಳ್ತಿರೋದು ನಿನ್ಗೆ ಅರ್ಥ ಆಗ್ತಿಲ್ವಾ? ಪೂರ್ತಿ ಹೇಳೋವರೆಗೂ ಸ್ವಲ್ಪ ಸುಮ್ಮನಿರೋ, ಇದ್ರಲ್ಲಿ ಏನೋ ಇದೆ ಅಂತಾನೆ ಸೂರ್ಯ. ಆಗ ಶಾಂತಿ, ನನಗೇನು ಸಮಸ್ಯೆ ಇಲ್ಲಪ್ಪ, ನೀನು ಅವಳ ಜೊತೆ ಸಂತೋಷವಾಗಿರ್ಬೋದು ಅಂತಾಳೆ. ಆದರೆ ಒಂದು, ಇನ್ಮೇಲೆ ನನಗೂ ನಿನಗೂ ಎಂಥ ಸಂಬಂಧನೂ ಇರೋಲ್ಲ. ನೀನು ನನ್ನ ಜೊತೆ ಮಾತಾಡ್ಕೂಡ್ದು, ನೀನು ನಿನ್ನ ಸಮಸ್ಯೆಗಳನ್ನ ಹೇಳ್ಕೊಂಡು ನನ್ನ ಹತ್ರ ಬರಬಾರ್ದು, ನಾನು ನಿನ್ನ ಜೊತೆಗೆ ಮಾತಾಡೋಲ್ಲ ಅಂತಾಳೆ. ಮನೋಜ್ಗೆ ಶಾಕಾಗಿ ಎದ್ದು ನಿಂತ್ಕೋತಾನೆ. ರೋಹಿಣಿನ ಮುಖ ನೋಡ್ತಾನೆ. ಆಗ ಸೂರ್ಯ, ನಾನು ಹೇಳಲಿಲ್ವೇನೋ, ಹೇಗೆ ಲಾಕ್ ಮಾಡ್ಕೊಂಡು ನೋಡಿದ್ಯಾ ಅಂತಾನೆ. ಅಮ್ಮ ಏನಮ್ಮ ಈ ರೀತಿ ಮಾತಾಡ್ತಿದ್ಯಾ ಅಂತಾನೆ ಮನೋಜ. ಏ ಶಾಂತಿ, ಏನು ಅಂತ ಹೇಳ್ತಿದೀಯ ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ ರೋಹಿಣಿಗೆ, ಏಯ್ ನಿನ್ನಲ್ಲಿರೋ ಕೆಟ್ಟದನ್ನ ನೀನು ಮಾತ್ರ ನೋಡ್ಕೋಬೇಕು ಅಂತ ಅಲ್ಲಿಂದ ಎದ್ದೋಗ್ತಾಳೆ. ಆಗ ಸೂರ್ಯ ಬಂದು, ಅಪ್ಪ ಸಕ್ಕರೆ ಎಷ್ಟೊಂದು ಹಠವಾದಿ ಅಲ್ವಾ, ನೋಡ್ದೇನಪ್ಪ ಮನೋಜನ ಅರ್ಧ ದಾರಿಯಲ್ಲೇ ಬಿಟ್ಟು ಹೋಗ್ಬಿಟ್ರಲ್ಲಪ್ಪ, ಮನೋಜ ಮೆರೀತಿದ್ದಕ್ಕೆ ಸರಿಯಾಗಿ ಮಾಡಿಬಿಟ್ಟು ಹೋದ್ರಪ್ಪ, ಹೇಗೆ ಮೀಟ್ರ್ ಆಫ್ ಆಗೋಗಿ ಮಾಡಿಬಿಟ್ರು ನೋಡ್ದೇನಪ್ಪ. ಸಕ್ಕರೆ ಮಾತಾಡಿದ್ನೆಲ್ಲ ನೋಡಿದರೆ ಅವ್ರು ಎಮ್ ಎಲ್ ಎನೋ ಎಂ ಪಿನೋ ಆಗಬೇಕಾಗಿತ್ತು, ಮನೆಯಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವರು, ಮನೋಜ ನೀನೇ ನಿಮ್ಮಮ್ಮನ ಹತ್ರ ಮಾತಾಡಿ ರೋಹಿಣಿನ ಸಂತೋಷವಾಗಿರೋ ಹಾಗೆ ನೋಡ್ಕೋ. ನಾನು ಮಾತಾಡಿದೆ, ಆದರೆ ನನ್ನ ಮಾತನ್ನ ಅವಳು ಕೇಳಲಿಲ್ಲ. ಸಂಸಾರ ಅಂದಮೇಲೆ ಅಪ್ಪ ಅಮ್ಮ ಹೆಂಡ್ತಿ ಅಣ್ಣ ತಮ್ಮ ಎಲ್ಲರೂ ಇರಬೇಕು, ಇವರಲ್ಲಿ ಮೇಲು ಕೀಳು ಅನ್ನೋದೆಲ್ಲ ಏನೂ ಇಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಂಡು ನಡ್ಕೋ ಅಂತಾರೆ ರಂಗನಾಥ್ ಅವರು. ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಮೀನಾ ಸೂರ್ಯನ ಜೊತೆಗೆ, ಏನ್ರಿ ಇದು ಅತ್ತೆ ಗಂಡ ಹೆಂಡ್ತಿನ ದೂರ ಮಾಡ್ತಿದ್ದಾರೆ ಅಂತಾಳೆ. ಅವ್ರು ಮಾಡಿರೋ ತಪ್ಪನ್ನ ಪದೇ ಪದೇ ಹೇಳ್ತಿದ್ದಾರೆ, ನಾವೇನು ಮಾಡೋಕ್ಕಾಗುತ್ತೆ ಅಂತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.